ಆರಾಮ್ ಬಂದ್ರಿಲ್ರಿ?
ಹಾ, ಆರಾಮ್ ಬಂದಿವಿ ಆಡ್ರಿ ಹಿರಿಯರು. ಇವ್ರು ನಮ್ಮ ಅಕ್ಕರ್ರಿ, ಅವ್ರ ಮಗನೇ ಇವ.
ಮೊನ್ನೆ ಬಂದಾಗ ಆ ಹುಡುಗನ್ ತಂದೆ ಅದ ಅಂದಂಗಾಗಿತ್ತಲ್ಲ.
ಏ ಇಲ್ಲ ದೊಡ್ಡಪ್ಪ, ನೀನ ಏನ ತಪ್ಪು ತಿಳಿಸ್ಕೊಂಡ್ ಏನ? ಇಲ್ಲ ಇಲ್ಲ ಇಲ್ಲ, ಈಗ ದೀಡ್ ವರ್ಷದಿಂದ ತೀರ್ಕೊಂಡ್ರ.
ಏನ ನಮ್ಮ ಮನೆಯವ್ರು ತೀರ್ಕೊಂಡು ಮೂರು ವರ್ಷ ಆತ. ಹ್ಞೂ, ಅದಕ್ಕೆ ಮೂರಾಗ ಕಾರ್ಯ ಮಾಡ್ಬೇಕಂತ, ಅದಕ್ಕೆ ಮಕ್ಕಳ ಲಗ್ನ ಮಾಡೋಣಂತ, ಇಬ್ರು ಅದು ಒಂದ ಚಪ್ರದ ಮಾಡ್ಬಿಡೋಣಂತ, ಖರ್ಚಿನ ಖರ್ಚಾಗತ್ತಂತೇಳಿ ವಿಚಾರ ಮಾಡಕತ್ತೀವ್ರಿ. ಹಿರಿಯವಂಗ ಹೆಣ್ ತೆಗ್ದೀವ್ರಿ ಮನೆ ಅಂತವಲ್ಲಿನ. ಅದಕ್ಕೆ ಮತ್ತೆ ಇವಂದೊಂದು ಇವ್ರ ಅಣ್ಣಾರು ಹೇಳಿದ್ರು, ಇಲ್ಲ ಚಲೋ ಐತಿ ನಮ್ಮ ಕಡೆದ್ದು ಹಿಂಗ ಅಂತ ಅಂದ್ರ ಅದಕ್ಕೆ ಬಂದೀವಿ ನೋಡ್ರಿ.
ಹ್ಮ್, ನಮಗೂ ನಿಮ್ ಬಗ್ಗೆ ಬಾಳ್ ಹೇಳಿದ್ರಿ, ಬಾಳ್ ಖುಷಿ ಆಯ್ತು. ಇವನ ರೀ ಆ ನಮ್ಮ ಮಗ ಹಿರಿಯವ, ಸಣ್ಣವ ಕೆಲ್ಸಕ್ಕೆ ಹೋಗ್ಯಾನ್ರಿ. ಹಾ, ಅವಂದು ಇವತ್ತ ಬಿಡು ಹಂಗಿದ್ದಿದ್ದಿಲ್ಲ, ಹೋದನ್ರಿ.
ಮತ್ತೆ ಡ್ಯೂಟಿ ಮ್ಯಾಗ ಇರ್ತಾರಂದ್ರ ಹೊಳ ಮಳ ರಸ ತಗೊಳಕ್ ಬರಂಗಿಲ್ಲ. ಬೇಷ್ ಆತ್ ಬಿಡ್ರಿ. ಮತ್ತ ಇನ್ನ ಹೋಗುದು ಬರುದು ಅದು ಕಾರ್ಯ ಕಟ್ನ ಇರ್ತತಿ. ಆ ಮತ್ತ ಮುಂದ ಹೋಗುದು ಬಂದು ಇರ್ತತಿ. ಮತ್ತ ಮುಂದ್ ನೋಡಿದ್ರ ಆತ್ ತಗೋರಿ.
ನಮಗ ನಿಮ್ಮ ಬಗ್ಗೆ ಭಾಳ ಹೇಳಿದ್ರಿ, ನಮ್ಗೇನಿಲ್ರಿ, ನಮ್ಮ ಮನೆತನನ ಚಂದ ನೋಡ್ಕೊಂಡು ಹೋಗ್ಬೇಕು, ನನ್ನ ಮಗಗ ಹೊಟ್ಟೆ ನೆತ್ತಿ ನೋಡ್ಕೊಂಡು ಹೋಗು ಹುಡುಗಿದ್ರೆ ಸಾಕು.
ನಾ ಎಲ್ಲ ಹೇಳಿನ ಲೆಕ್ಕ. ನಿಮ್ ಹಿರೇ ಮಗಗ ಎಷ್ಟ್ ಮಕ್ಳ್ರಿ, ಸಣ್ಣ ಮಗಗ ಎಷ್ಟ್ ಮಕ್ಳ್ರಿ ಅಜ್ಜಾರ?
ಹಿರಿಯವತ್ತಾಗ ನಾಲ್ಕು ಮಂದಿ ಮಕ್ಕಳು, ಮೂರ್ ಹೆಣ್ಣು ಹುಡುಗರು, ಒಂದು ಗಂಡು ಹುಡುಗ. ಈಗ ನೋಡಕ್ ಬಂದಿರಲ್ಲ ಆಕಿ ಎರಡನೇದಕ್ಕಿ.
ಹಾ, ನಮ್ಮ ಹುಡುಗ ಹೇಳಿದ್ ನಾಡ್ರಿ. ತಂಗಿ, ಇವು ಮಂದಿ ಮೂರ್ ಹೆಣ್ಣು ಹುಡುಗರು ಅಂದ್ರ ವರದಕ್ಷಿಣೆ ಪ್ರದಕ್ಷಿಣೆ ಏನು ಕೊಡ್ತಾರವ? ಆ ನನಗೇನ ಡೌಟ್ ಬಿಡವ, ಅಟ್ಟೇನು ಕೊಡ್ತಾವ ಇವು.
ನನ್ನ ಮಗ ಗೌರ್ಮೆಂಟ್ ನೌಕರಿ ಮಾಡ್ತಾನೆ ಅಪ್ಪ. ಹ್ಞೂ, ನಾ ಮುಂದೆ ತಾ ಮುಂದೆ ಅಂತಾರ ಹೆಣ್ ಕೊಡಾಕ. ನಾ ಹೇಳಿನಲ್ಲಿ ಅನ್ನ ಅಟ್ಟಕ್ಕಾದ್ರ ಒಪ್ಕೋ, ಇಲ್ಲಾಂದ್ರೆ ಬ್ಯಾಡ. ಆತ ಮಾತುಕತೆ ಮುಂದುವರ್ಸೋದ ಬ್ಯಾಡ ಅಂತಿನ್ನ. ಇಲ್ಲೇ ಏನಿದ್ದದ್ದು ಜಳ ಜಳ ಹೇಳ್ಬಿಡು.
ನೋಡಕ್ ಬಂದಾಗ ಹೇಳಕ್ಕಾಗತ್ತನ್ಬಿ?
ಅಯ್ಯ ಕಡ್ದಾನ್ ಬಸ್ತಾನಿ ಹೇಳ್ಬಿಡ್ಬೇಕು. ಹ್ಞೂ, ಮತ್ತು ಅವ್ರು ನಮ್ಮ ಮನೆಗೆ ಕರೆಸಿ ಅವರಿಗೆ ಅಲ್ಲಿ ಮಾತಾಡಿ ಅದು ಯಾಕೆ ಬೇಕ ಏನ, ಮತ್ತು ಚಾ ಚುಮ್ಮರಿಗೆ ದಂಡ ಹೇಳತ್ತಾಗ. ಹ್ಞೂ, ಇಲ್ಲೇ ಬಂದಲ್ಲಿನ ಅವ್ರು ಕೊಡ್ತೀನಂದ್ರೆ ಮುಂದುವರ್ಸಿದ್ರಾತು, ಇಲ್ಲ ಅಂದ್ರೆ ನಡ್ರಪ್ಪ ಅಂತೇಳಿ ಜಾಡ್ಸ್ಕೊಂಡು ಹೋದ್ರಾತು.
ಇನ್ನ ನಮ್ದು ದೂರ ಬರೋ ದಾರಿ, ಹುಡುಗಿನ ಕರ್ಸಿದ್ರ ಬೇಷ್ ಆಕೈತಿ.
ಸುಮಿತ್ರವ್ವ, ಏ ಹುಡ್ರ, ಹಾ ಕರ್ಕೊಂಬರ್ರಿ ರಶ್ಮಿನ. ಈಕಿನ ನೋಡ್ರಿ, ನಮ್ಮ ಎರಡನೇ ಮೊಮ್ಮಗಳು ರಶ್ಮಿ ಅಂತೇಳಿ. ಹಾ, ಮಾತಾಡ್ಸ್ರಿ ನೀವು.
ಹುಡುಗೆಲ್ಲ ಬೇಷ್ ಐತಿ. ಏನಂತಿ ತಂಗಿ?
ಹ್ಞೂ, ಸುಮಾರಾಗಿ ಎದಾಳ. ಹ್ಞೂ, ಪರವಾಗಿಲ್ಲ ನೋಡಪ್ಪ. ಏನ ಈಗೇನು ಹೆಣ್ಣಿ ಬರ ಅಲ್ಲ, ಮೊದ್ಲೇಕ ಎಷ್ಟು ವರದಕ್ಷಿಣೆ ಕೊಡ್ತಾರ ಅದನ್ನ ನೋಡ್ಕೊಂಡು ಹೆಂಗೆ ಚಂದ ಐತೋ ಬಿಟ್ಟೈತೋ ಅಂತ ಇದನ್ನ ಮಾಡೋದು. ಹ್ಞೂ, ಇದು ನನ್ನ ಮಗಂದು ತಲೆ ಕೆಡಿಸ್ಕೋಬೇಡ, ಇದು ಹಂಗೆ ಬಕರ ಐತಿ ಇದು. ಹ್ಞೂ, ಎಲ್ಲದಕ್ಕೂ ಹಂಗೆ ಗೋಣ್ ಹಾಕೊಂತ ನಿಂದಿರ್ತತಿ. ನೀ ಮೊದ್ಲೇಕ ಮಾತಾಡು, ಹಿಂದೆಗಡೆ ಚಂದ ಐತಿ ಬಿಟ್ಟೈತಿ ಹೇಳಾಕ ಬರ್ತತಿ. ನಮ್ಮ ಹುಡುಗಿ ಭಾಳ ನಾಚ್ಕೊಂತಾಳ್ರಿ. ಯವ್ವ ನೆಲ್ಲಾಗ ಚಂದ ಇಟ್ಕೊಂಡು ನಿಂದ್ರಬಾರ್ದು. ಗೋಣ್ ಎತ್ತಿ ನೋಡು, ಏನು ತಿಳ್ಕೊಳಕಿಲ್ಲ ಅವ್ರು. ತಿಳ್ಕೊಳಕ್ ಏನೈತಿ ಬಿಡ್ರಿ, ಒಬ್ಬೊಬ್ಬರ ಸ್ವಭಾವ ಹಂಗತಿ ಇರ್ತಾವ. ಮಾತಾಡ್ಸಿಡ್ರಿ ಹುಡುಗಿನ, ಮತ್ತ ಮೂಕ ಗೀಕಿದ್ರ ಹೌದಿಲ್ಲ? <laughs> ಹಂಗೇನಿಲ್ಲ, ನಮ್ಮ ಮಗ ಬಂದು ಎಲ್ಲ ಹೇಳ್ಯಾನ, ಮಾತಾಡ್ಸಕ್ಕೆ ಏನೈತ್ರಿ, ಎಲ್ಲ ಗೊತ್ತಿದ್ದಿದ್ ಮಾತೈತಿ.
ಅಂದಂಗ ಹುಡುಗಿಯರ ತಾಯಿಯರನ್ರಿ ನೀವು? ಅಲ್ರಿ, ನಾನು ಹುಡುಗಿ ಚಿಗವ್ರಿ. ತಡ್ರಿ, ಅಕ್ಕನ ಕರಿತೀನಿ. ಯಾಕ ಯಾಕ ಬಾರ ಇಲ್ಲಿ ಹೊರಗ. ನಮಸ್ಕಾರ ರೀ. ನಮ್ಮ ಅಕ್ಕ ಭಾಳ ನಾಚ್ಕೊಂತಾಳ್ರಿ. ನಮ್ಮ ಅಕ್ಕನ ಹೋತಾಳ್ರಿ, ನಮ್ಮ ಅಕ್ಕನ ಮಗಳು. ಅಂದಂಗ ಇಬ್ರು ಹೋಲಿಕೆ ಒಂದೈತಿ. ಅಕ್ಕ ತಂಗಿ ಅನ್ರಿ ನೀವು? ಸ್ವಂತ ಅಕ್ಕ ತಂಗಿ? ಹ್ಞೂ ರೀ, ಅಣ್ಣ ತಮ್ಮಗ ಅಕ್ಕ ತಂಗಿ ಕೊಟ್ಟಾರ ನೋಡ್ರಿ. ನಾನು ಸಣ್ಣಾಕಿ, ಈಕಿ ನಮ್ಮ ಅಕ್ಕ ದೊಡ್ಡ ಆಕಿ. ನಮ್ಮ ಮನೆಯವರು ಕೆಲ್ಸಕ್ಕೆ ಹೋಗ್ಯಾರ್ರಿ, ಅವರು ಗೌರ್ಮೆಂಟ್ ನೌಕರಿಯಾಗ ಅದಾರ್ರಿ. ಹ್ಞೂ, ನನಗೂ ಇಬ್ರು ಮಕ್ಕಳ್ರಿ, ಒಂದು ಹೆಣ್ಣು ಒಂದು ಗಂಡು ಆಟ. ಅವರು ದೊಡ್ಡ ಸಾಲಿ ಹೋಕಾರ್ರಿ. ಮಗ ಇಂಜಿನಿಯರ್ ಅದನ, ದೊಡ್ಡ ನೌಕರಿ ಮಾಡ್ತಾನ್ರಿ ಬೆಂಗಳೂರಾಗ. ಅವಂಗೂ ಕೈ ತುಂಬ ಸಂಬಳ.
ಇಂಜಿನಿಯರ್ ಅಲ್ಬಿ, ಬ್ಯಾಂಕ್ನಾಗ ಹೋಗ್ಕನ.
ಹ್ಞೂ ಹ್ಞೂ ಬ್ಯಾಂಕ್ನಾಗ ಹೊಕ್ಕಾನ ನೋಡ್ರಿ. ಹ್ಞೂ, ಅದೆಲ್ಲ ತೆಳ್ಳಗ ಬೆಳಗದ ಬೇಸಿದಾಳ ಬಿಡು, ಚಂದ ಐತಿ ಹುಡುಗಿ. ಏನ ಹ್ಞೂ ಹುಡುಗಿ ಪಸಂದ್ ಐತಿ ಅಂತೇಳಿ ಮಾತು ಮುಂದುವರ್ಸಿ ಬಿಡಿಯಪ್ಪ. ಹ್ಞೂ ಹೌದು, ಮತ್ತು ಸುಮ್ಮನೆ ಕೊಚ್ಚ ಕೊಚ್ಚ ಮಾತಾಡೋದು ಬೇಡ.
ನೋಡ್ರಿ ಹಿರಿಯರ, ನಮಗ ಹುಡುಗಿ ಪಸಂದ್ ಬಂದಾಳ, ನಮ್ಗೇನು ಅದೇನು ಅಭ್ಯಂತರ ಇಲ್ಲ. ಆದ್ರ ಮಾಮ ಆದ್ರ ಅಂತಿಲ್ಲ, ಏನಾತ?
ಸುಮ್ಮಿರು ತಮ್ಮ, ಮಾತಾಡಕತ್ತಾನಿಲ್ಲ ಮಾವ, ಮನಿ ಹಿರಿಯ ಅದನ, ನೀ ಸುಮ್ಮಿರು.
ಅದೇನಿಲ್ರಿ, ನಮ್ಗ ಮುಚ್ಚು ಮರಿ ಏನಿಲ್ಲ, ಇದ್ದಿದ್ದ ಇದ್ದಂಗ ಮಾತಾಡೋ ಮಂದಿ ನಾವು. ಈಗ ನಿಮಗೂ ಖರ್ಚಿನ ಮಾರ್ಗ, ನಮಗೂ ಖರ್ಚಿನ ಮಾರ್ಗ, ಅದಕ್ಕ ಇಲ್ಲೇ ಕಡ್ದಾನ್ ಬಸ್ತಾನಿ ಮಾತಾಡ್ಬಿಡೋಣ ಅಂತ ಮಾತಾಡಕತ್ತೀನಿ ನಾನು.
ಏನೋ ಏನು ಮಾತಾಡಕತ್ರಪ್ಪ ಇವ್ರು?
ದೊಡ್ಡಪ್ಪ, ಅವರು ದೂರ ಬರೀ ದಾರಿ ಆಗತ್ತ, ಅದಕ್ಕೆ ಖರ್ಚಿನ ಮಾರ್ಗ ಕೊಡೋದು ತೊಗೊಳೋದು ಈಗ ಮಾತಾಡಿಬಿಟ್ರೆ ಮತ್ತು ಮುಂದಿಂದು ಮಾತುಕತೆ ಆಡಕ್ಕೆ ಬರ್ತೈತಿ ಅಂತ ಹಾಂ ಅದನ್ನ ಅನ್ನಕತ್ತಾರ ದೊಡ್ಡಪ್ಪ.
ಅಲ್ಲ, ಎಲ್ಲಾ ಕಡೆ ಆ ಹುಡುಗಿ ಬಂದು ನೋಡ್ಕೊಂಡು ಹೋಗಿ ನಾವು ಹುಡುಗನ ಕಡೆ ಮಣಿತಾನ ನೋಡ್ಕೊಂಡಾದ್ಮೇಲೆ ನನ್ನಲ್ಲನ ಇದು ಮಾತುಕತೆ, ಆ ವರದಕ್ಷಿಣೆ ಕೊಡುದು ತಗೊಳೋದು ಮಾತಾಡೋದು. ಈಗ ಅಡ್ವಾನ್ಸ್ ಆರ್ ತಿಂಗಳ ಮಾತಾಡಿದ್ರೆ ಹೆಂಗೋ, ಈಗ ಹಿಂಗತಿ ಆದ್ರೆ ಹೆಂಗ?
ದೊಡ್ಡಪ್ಪ, ಇದು ಈಗಿನ ಕಾಲ, ಆಗಿನ ಕಾಲ ಹೋಗೈತಿ. ಈಗ ಏನಿದ್ರು ಮಂದಿ ಭಾಳ ಮುಂದುವರೆದು ಬಿಟ್ರ. ಇವತ್ತ ಹೆಣ್ಣು ನೋಡಿ ಹೋಗಿ ನಾಳೆ ಲಗ್ನ ಆಗೋರು ಎಷ್ಟು ಮಂದಿ ಇದಾರೆ ದೊಡ್ಡಪ್ಪ. ಹ್ಞೂ ಮತ್ತು ಹಿರಿಯರ, ಅದು ನಮ್ಮ ಹುಡುಗಗೂ ಪಸಂದ್ ಐತಿ, ನಮಗೂ ಪಸಂದ್ ಐತಿ. ಆ ಇದು ಬರೋದು ಹೋಗೋದು ಇದ್ದೇ ಇರ್ತತಿ. ಈ ಒಳಗಿನ ಹಕೀಕತ್ ಮಾತಾಡಿದ್ರ ಮತ್ತ ಮುಂದಿನ ಮಾತುಕತೆಗೆ ಮುಂದುವರಿಸಬಹುದು ಅಂತ.
ಹ್ಮ್ ಏನ್ ಹೇಳ್ರಿ?
ತಮ್ಮ, ಈಗ ಎಲ್ಲ ಮಾತಾಡಕತ್ರಲ್ಲ ಯಪ್ಪ, ಹೆಂಗಿದು?
ಏನಪ್ಪ ಮಾತಾಡಕತ್ತಂತರಿ? ಹ್ಮ್ ಒಂದ್ ಅಂಕಿ ನುಡಿ ಅಂತ ಹೇಳಪ್ಪ ಅವ್ರಿಗೆ.
ಹ್ಮ್ ಏನ ನೀವು ಇದ್ದಿದ್ದು ನೀವು ನೀವು ಮಾತಾಡ್ಕೋಬೇಕು, ನಡುವ ನಮ್ದು ಏನಿಲ್ಲ. ನನಗ ಹೆಣ್ಣು ತೋರ್ಸೋದು ಕರ್ತವ್ಯ ಇತ್ತ, ನಿಮಗೆ ನಿಮ್ಗೆ ಹಚ್ಕೊಡ್ತೀನಿ. ಏನ ನೀವು ಉಂಟು ಅವ್ರು ಉಂಟು, ನಡುವ ನಮ್ದು ಏನೂ ಇಲ್ಲ. ನೀವ ನೀವ ಮಾತಾಡ್ಕೊರಿ. ನೋಡ್ರಿ, ಹತ್ತು ಎಕರೆ ಜಮೀನು ಐತಿ. ಹಾಂ, ಇಬ್ರ ಅಣ್ಣ ತಮ್ಮ. ಹಾಂ, ಅವಂಗ ಐದು ಎಕರೆ ಇವಂಗ ಐದು ಎಕರೆ ಬರ್ತತಿ. ಮತ್ತು ಅವಂಕರು ಒಕ್ಕಲ್ತನ ಮಾಡ್ತಾನ, ಮನೆಯಿಂದ ತವಲ್ ತೆಗ್ದೀವಿ ಆತ. ಅವಂಗ ಮನೆಯಂತ ತವಲ್ ತೆಗೆದ್ರೂ ಆಸ್ತಿ ಸಂಬಂಧ ಮತ್ತು ಇಬ್ರ ಹೆಣ್ಮಕ್ಳು ಇಲ್ಲ. ಅದಕ್ಕೆ ಅವರು ಮತ್ತು ಎಪ್ಪತ್ತೈದು ಸಾವಿರ ರೂಪಾಯಿ ಮೂರುವರೆ ತೊಲಿ ಬಂಗಾರ ಕೊಟ್ಟಾರ್ರಿ. ಹಾಂ, ಮನೆ ಅಂತವಲ್ಲಿನ ಮತ್ತದ ಮತ್ತು ಇವ ನೌಕರಿ ಮಾಡ್ತಾನ, ಸಾಲಿ ಕಲ್ತಾನ ಅಂತಂದ್ರೆ ಮತ್ತು
ಏ ಅದ್ ಏನಿದ್ರು ಬಾಯ್ ಬಿಟ್ಟು ಹೇಳ್ಬಿಡ್ರಿ.
ಅದಕ್ಕೆ ಮತ್ತು ಒಂದು ಲಕ್ಷ ರೂಪಾಯಿ, ಆರೂವರೆ ತೊಲಿ ಬಂಗಾರ ಇಷ್ಟು ಕೊಟ್ರೆ ಆಕತಿ. ಮತ್ತು ಅದು ನೋಡ್ರಿ ನಿಮ್ಮ ಪ್ರೀತಿ ಹಳೆಯ ಹಾಕೋದು ವಾಚು, ಅರಿಬಿ, ಉಂಗುರ, ಅವು ಏನೇನೋ ವರ ವರೋಪಚಾರ ಕೊಡ್ತಾರಲ್ಲ ಅದಕ್ಕಂತೇಳಿ ಮತ್ತು ಒಂದು ಇಪ್ಪತ್ತೈದು ಕೊಡ್ಬೇಕಾಗತ್ತೆ. ಎಲ್ಲ ಹೆಚ್ಚಿಗೆ ಕೇಳ್ತಾರ, ಇರಲಿ, ನಿಮಗೂ ಭಾಳ ಮಂದಿ ಅದಾರ ಹೆಣ್ಮಕ್ಳು ಅಂತ ನಾವು ಈಗ ಕಡಿಮೆನ ಕೇಳಿದ್ ನಿಮ್ಮನ್ನ.
ಇದೇನ ತಮ್ಮ ಮಣಿ ಮುರ್ಕೊಂಡು ಹೋಗುದು? ಈಕಿಗೆ ಒಬ್ಬಾಕಿಗೆ ಇಷ್ಟು ಕೊಟ್ರ ಮುಂದಿಂದ ಅರ್ಧ ಕತಿ ಹೆಂಗಯ್ಯಪ್ಪ? ಅಲ್ಲ, ಒಂದು ಲಕ್ಷ ರೂಪಾಯಿ ಆತು. ಇವತ್ತೇನ ಬಂಗಾರ ರೇಟು ಗಗನಕ್ಕೆ ಮುಟ್ಟೈತೆಪ್ಪ. ಹಾ, ಅದು ಒಂದು ನಾಲ್ಕೈದು ಲಕ್ಷ ರೂಪಾಯಿ ಆಗುತ್ತ. ಆ, ಒಂದು ಎರಡು ಒಂದು ಐದು ಲಕ್ಷ ರೂಪಾಯಿ ಅಲ್ಲಿಗೆ ಹೋತು. ಮತ್ತು ಮುಂದೆ ಆ ಅರಿಬಿ ಅಂತಡಿ ಅಂತ ಐತಿ, ಬಾಂಡೆ ಸಾಮಾನು ಅಂತ ಐತಿ. ಆ, ಏನು ತೂಸ ಬರ್ತತನಪ್ಪ ಆ ಖರ್ಚು? ಆ, ಈಕಿಗೆ ಒಂದು ಏಳು ಎಂಟು ಲಕ್ಷ ರೂಪಾಯಿ ಹೋತಂದ್ರ ಇನ್ಯಾರ ಕತಿ ಹೆಂಗಪ್ಪ ತಮ್ಮ? ಏನು ಲೆಕ್ಕ ಮೀರ್ ಕೇಳಾಕತ್ತಾರ್ಲಿ ಇವ್ರು ವರದಕ್ಷಿಣೆನ.
ನಾನು ಈಗ ಕೇಳಿದ್ದು ಮತ್ತು ಕಡಿಮೆನ. ಹ್ಞೂ ಏನ ಇರಲಿ, ಮಕ್ಳು ಅಂದ್ಗಿತ್ಯಾರು, ನಮ್ಮ ಹುಡುಗನು ಇಷ್ಟಪಟ್ಟನ, ನಮಗೂ ಹುಡುಗಿ ಇಷ್ಟ ಆಗೈತಿ. ಅದ್ರ ಬೇರೆ ನಮ್ಮ ಇವರು ಶೇಖರಪ್ಪ ಅವರು ನಮಗೂ ಭಾಳ ಬೇಕಾದವರು, ನಿಮ್ಮ ಬಗ್ಗೆ ಭಾಳ ಹೇಳ್ಯಾರ ಅಂತೇಳಿ ನಾನೀಗ ನಿಮಗೂ ಹೊರಿ ಆಗೋದು ಬ್ಯಾಡ, ನಮಗೂ ಬ್ಯಾಡ ಅಂತೇಳಿ ಒಂದು ಅಂಕಿ ನೋಡ್ದೇನಿ. ಇದಕ್ಕೆ ನೀವೇನಂತೀರಿ? ಏ ಮಾವ ಭಾಳ ಆತು, ಅವ್ರೇನು ಕೊಡ್ತಾರ? ಕೊಡ್ಲಾರ್ದ ಪದ ಹಾಡ್ಯಾರ್ಲಿ, ಸುಮ್ ಕುಂದ್ರು. ಹ್ಞೂ ನಿನಗೇನು ಗೊತ್ತೈತಿ ನೋಡ್ಬಾ, ಹೊರಗೆ ಒಂದು ವರಂದು ರೇಟ್ ಎಷ್ಟು ಐತಂತಿ. ನಾ ಈಗ ಕೇಳಿದ ಕಡಿಮೆನ, ಅದ್ರ ಬೇರೆ ಗೌರ್ಮೆಂಟ್ ನೌಕರಿ ನಿಂದು ಏನು ತೋ ಇದೇ ಅಂತ ಮಾಡಿ ನಾ ಹುಡುಗಿನಾರ ಭಾಳ ಕಲ್ತಿಲ್ಲ.
ಯಪ್ಪ ತಮ್ಮ, ನೀ ಸುಮ್ಮಿರು, ಮಾಮ ಮಾತಾಡಕತ್ತಾನ ನೋಡು, ನಿಂದೇನು?
ನಮಗೂ ಇನ್ನು ಹಿಂದ ಇಬ್ರು ಕೂಡ ತಗೊಳೋರ್ ಅದಾರ. ಆ ಮತ್ತ ಈಕಿಗೆ ಒಬ್ಬಾಕಿಗೆ ಇಷ್ಟು ಕೊಟ್ರ ಆ ಮತ್ತ ಆ, ಅದ್ರ ಹಿಂದ ಕೊ ಅರಿಬಿ ಅನ್ಸಡಿ ಅಂತ ಐತಿ, ಹೋಗೋ ಬರೋ ಖರ್ಚು ಐತಿ, ಆ ಬಾಂಡೆ ಸಾಮಾನ ತರ್ಬೇಕು, ಲಗ್ನ ಖರ್ಚು ಏನ್ ತುಸ ಬರ್ತತೇನ್ರಿ. ಮತ್ತ ಹುಡುಗಿ ಮೈ ಮೇಲೆ ಒಂದ್ ಎರಡ್ ತೊಲಿ ಬಂಗಾರ ಹಾಕುದನ್ನು ಬಾಳನ ಮತ್ತ ಬಾಳ ಆಗತ್ರಿ, ನಮ್ಗೆ ವಜ್ಜ ಬಾಳ ಆತಿದು.
ನಾನು ಹೆಣ್ಣು ಗಂಡು ಹೊಡೆದೇನ್ರಿ ಹಿರಿಯರ, ನಾನೇನ ಅಷ್ಟು ಮಿತಿ ಮೀರಿ ಕೇಳಾಕತ್ತಿಲ್ಲ, ಒಂದು ಲೆಕ್ಕ ಇಟ್ಕೊಂಡು ಕೇಳಿ, ನನಗೂ ನಿಮ್ಮದು ಅರ್ಥ ಆಗತ್ತ.
ಅಯ್ಯಯ್ಯೋ, ಮಿತಿ ಮೀರಿ ಕೇಳ್ತಾನ ನಡಿ ಹೇಳತ್ತ. ಹ್ಞೂ, ಈ ತಗೊಂಡು ವರದಕ್ಷಿಣೆ ಕೊಟ್ರ ಮತ್ತೆ ಇನ್ಯಾರು ಏನು ಮಾಡೋದೇವ? ಅಲ್ಲನ ಇದ ಉಂಡು ಉಳ್ದತಿ ನಡಿ ಹೇಳತ್ತ. ಒಂದು ಐವತ್ತು ಸಾವಿರ ರೂಪಾಯಿ ಎರಡು ತೊಲಿ ಬಂಗಾರ ಆದ್ರೆ ಭಾಳ ಆತು. ಅಟ್ಟಾದ್ರೆ ಒಪ್ಕೊಳಲ್ರಕ್ಕ, ಇಲ್ಲಾಂದ್ರೆ ಬ್ಯಾಡೇವ. ಎಲ್ಲಿದ್ದು ತರೋದು? ನಮ್ಮ ಹೊಲ್ದಾಗ ಏನು ಅಟ್ಟು ಬೆಳಿತೈತೆ ಬಿಡ್ತೈತೆ? ಒಂದು ವರ್ಷದ ಪೀಕ್ ಸದ್ಯಕ್ಕೆ ಅಷ್ಟಕ್ಕೊಂದು ರೊಕ್ಕ ಬರಂಗಿಲ್ಲ, ಎಲ್ಲಿದ್ದ ತರೋದು? ಇನ್ನೇನು ಹ್ಮ್, ಹೊಲ ಮಾರೋದಾಗತ್ತೆ ನೋಡು. ಅಯ್ಯಕ್ಕ, ಗೌರ್ಮೆಂಟ್ ನೌಕರಿ ಅಂದ್ರೆ ಹಂಗ ಅಂತ ಮಾಡ್ಯಾನು? ಹ್ಞೂ, ಕೇಳ್ತಾರ ಅವರು. ಚಿಗವ, ಇವ್ರು ಮುರ್ಕೊಂಡ್ರೆ ಏನು ಮಾಡಲಿ? ನನಗೆ ಹುಡುಗ ಇಷ್ಟ ಆಗ್ಯಾನ ಚಿಗವ. ಬರೀ ಇವರು ರೊಕ್ಕದಾಗ ಮುರ್ಕೊಳಕತ್ತಾರ ಚಿಗವ.
ತಡಿಯಲ್ಲಿ ಒಂದಿಟ್ಟು ಸುಮ್ಮಿರು.
ಶೇಖರಪ್ಪ ಸುಮ್ಮ ಕುಂತಲ್ಲೋ, ನೀನು ಒಂದು ಮಾತು ಮಾತಾಡು. ಅಲ್ಲ, ನಮಗೂ ಹಿಂದ ಇನ್ನೂ ರಗಳಿ ಐತಿ ನೋಡಪ್ಪ, ನಮ್ಗೇನ ಗೌರ್ಮೆಂಟ್ ನೌಕರಿ ಇಲ್ಲ ತಗೊಂಡ ವರದಕ್ಷಿಣೆ ಕೊಡಾಕ. ನಾವು ಹೊಲ ಬೆಳೆದವ್ರು, ಒಕ್ಕಲಿಗರ ಬಾಳೆ ಏನಂತೇಳಿ ನಮಗೂ ಗೊತ್ತೈತಿ. ಹಾ, ನೀನು ಮಾತಾಡಪ್ಪ, ಭಾಳ ವಜ್ಜಾತು.
ನೋಡ್ರಿ, ಕಟೆ ಚೂರಿ ಹಿಡ್ಕೊಂಡು ಕುಂತ್ರ ಆಗಂಗಿಲ್ಲ ನೋಡ್ರಿ, ಇನ್ನೊಂದು ಅಂಕಿ ನೋಡಿರಿ.
ಅಯ್ಯ, ಅದು ಹೆಂಗೆ ಬರ್ತತ್ರಿ? ಅಲ್ಲ, ಭಾಳ ಸಾಲಿನೂ ಕಲ್ತಿಲ್ಲ, ಒಕ್ಕಲ್ತನ ಮಾಡೋವಂಗ ತಕೊಂಡು ಕೊಟ್ಟಾರ. ನನ್ನ ಮಗ ಗೌರ್ಮೆಂಟ್ ನೌಕರಿ, ಸಾಲಿ ಕಲಿಬೇಕಾದ್ರೆ ಯಪ್ಪ ತುಸ ಒದ್ದಾಡಿಲ್ಲ. ನೌಕರಿ ತಗೋಬೇಕಂದ್ರೆ ನನ್ನ ಮೊಮ್ಮಗ ಆ ನಮ್ಮನೆ ಕಷ್ಟಪಟ್ಟತಿ. ಇಟ್ಟು ಕೊಡೋದಂದ್ರ ಮತ್ತು ಭಾಳನಪ್ಪ. ನಮ್ಮೂರಾಗ ಇವ್ ಕೂಡ ಹೋದ ಮೇಟ್ರಿಗೆ ಹೋದವಂಗ ಮೊನ್ನೆ ಲಗ್ನ ಆತು. ಹ್ಞೂ, ಅವಂಗ ಎರಡು ಲಕ್ಷ ರೂಪಾಯಿ ಹತ್ತು ತೊಲಿ ಬಂಗಾರ ಕೊಟ್ರಿಪ್ಪ. ನಾ ಏನು ಭಾಳ ಕೇಳಿಲ್ಲ. ಅವ್ರ ಹೊಲನಾರ ಬಾಳಿಲ್ಲಪ್ಪ, ಐದು ಎಕರೆ ಐತಿ. ಮತ್ತು ಅಂಥವ್ರಿಗೆ ಎಟ್ಟು ಕೊಟ್ರ ತೀರ ನನ್ನ ಮಗಗಿಟ್ಟು ಬಾಳನ. ಅವಂಗೂ ಜಗ್ಗತವಲ್ಲಿ ಮನ್ತಾನ್ ಬಂದು ಹ್ಞೂ ವರದಕ್ಷಿಣೆ ಕೊಡಾಕ ಅದೆಲ್ಲ ನಾ ಮುಂದೆ ತಾ ಮುಂದೆ ಅಂತಾರ. ಇಲ್ಲೇ ತಾ ತಳುಗೆರ್ಯಾಗ ನಾಲ್ಕು ಎಕರೆ ಹೊಲ ಹಚ್ತೀವಿ ಮತ್ತು ಹುಡುಗಿ ತಗೋರಿ ಅಂದರು. ನಮ್ಮ ಹುಡುಗ ಹುಡುಗಿ ಒಪ್ಕೊಲಿಲ್ಲ, ಬ್ಯಾಡ ಅಂತಂದ. ಅದೆಲ್ಲ ಗಟ್ಟುಳು ಮನೆತಾನಿತ್ತು. ನಾನು ಇದ ಹುಡುಗಿ ಮಾಡ್ಕೊತೀನಿ ಅಂತೇಳಿ ಅಂದಿದ್ದಕ್ಕೆ ಬಂದೆವು. ನಾಲ್ಕು ಎಕರೆ ಹೊಲ ರೀ, ಅದ್ರ ಬೇರೆ ನೀರಾವರಿ. ನೋಡ್ರಿ, ವಿಚಾರ ಮಾಡ್ರಿ.
ಏ ಅಟ್ಟ ಅಂದ್ರೆ ಕೆಲಸ.